ಇದ್ದೀರಿ. ಹಾಗೆಯೇ ನಮ್ಮ ಗುಜ್ಜಾಡಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಶ್ರೀಯುತ ಜನಾರ್ದನ್ ಪೂಜಾರಿ ಅವರು ಹಾಗೂ ಸತೀಶ್ ಕಂಚುಗೋಡು ಇವರು ಮತ್ತೆ ಆಗಮಿಸಿರುವಂತಹ ಎಲ್ಲ ಮಹನೀಯರಿಗೂ ಈ ಕಾರ್ಯಕ್ರಮಕ್ಕೆ ಮೊದಲಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಇದೀಗ ಧ್ವಜಾರೋಹಣ ಶಾಲೆಯ ವಿದ್ಯಾರ್ಥಿಗಳ ಶಾಲಾ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಏಕ್ ಸಾಥ್ ವಂದೇ ಮಾತರಂ ಶುರು. ವಿಶ್ವಾಸ್ ಬಂದ್ಯಾ?
ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಫುಲ್ಲಕುಸುಮಿತ ದ್ರುಮದಳಶೋಭಿನಿ, ಸುಹಾಸಿನಿ ಸುಮಧುರವಾಸಿನಿ, ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಗಟ್ಟಿ ಹೇಳ ಸ್ವಲ್ಪ. ಟೀಚರ್ಗೆ ಹೇಳು.
ಎಲ್ಲರೂ ತಗೊಳ್ಳು ಹೇಳ.
ಟೀಚರ್.
ಸಲ್ಯೂಟ್.
ರಾಷ್ಟ್ರಗೀತೆ.
ರಾಷ್ಟ್ರಗೀತೆ ಶುರು.
ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಯೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಶುರು ಕರ್.
विजयी विश्व तिरंगा प्यारा, झंडा ऊंचा रहे वसुधा बरसाने वाला, वीरों को हर्षाने वाला, मातृभूमि का तन मन सारा, विजयी विश्व तिरंगा प्यारा, झंडा ऊंचा रहे हमारा, विजयी।
ನಾವು ಸಹ ಗಮನವನ್ನು ಕೊಡೋಣ. ಮುಂದಿನ ಭವಿಷ್ಯ ಎನ್ನುವಂಥದ್ದು ಉಜ್ವಲವಾಗಿ ರೂಪುಗೊಳ್ಳಲಿಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಅಗತ್ಯ.
ಮುಖ್ಯವಾಗಿ ಹೇಳಬೇಕಂತ ಹೇಳಿದ್ರೆ, ನಮ್ಮ ಬಹುದೊಡ್ಡ ಹೊಣೆ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಮುಕ್ತ ಸಮಾಜವನ್ನ ಪರಿಸರವನ್ನ ನಾವು ನಿರ್ಮಾಣ ಮಾಡಬೇಕಿದೆ. ಇದಕ್ಕೆ ನೀವೆಲ್ಲರೂ ಕೈ ಜೋಡಿಸಬೇಕು. ಆದಷ್ಟು ನಮ್ಮ ನಮ್ಮಲ್ಲಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡೋಣ ಅಂತ ಹೇಳ್ತಾ, ಈ ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಮತ್ತಿನ್ನೇನಾಯ್ತು ಶ್ರೀಯುತ ಜನಾರ್ದನ್ ಪೂಜಾರಿ ಅವರು ಆಗಮಿಸಿರುವಂತಹ ಎಲ್ಲರನ್ನ ಕುರಿತು ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಒಂದು ಖುಷಿ ವಿಷಯ ಇದೆ, ಎಲ್ಲ ಮಕ್ಕಳಿಗೂ ಹೀಗೆ ಸಂತೋಷ ತರಲಿ ಅಂತ. ಹಾಗೂ ಇಲ್ಲಿ ಯೋಧರು ಕೂಡ ತುಂಬ ಮರಣ ಹೊಂದಿದ್ದಾರೆ ಆ ಟೈಮಲ್ಲೆಲ್ಲ, ಇದಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಖುಷಿ ಪಡಬೇಕಾದ ವಿಷಯ ಇದೆ. ಅದಕ್ಕೋಸ್ಕರ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಧನ್ಯವಾದ ಸಮರ್ಪಣೆ. ಮೊದಲನಾಗಿ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತ ಜನಾರ್ದನ್ ಪೂಜಾರಿ ಅವರಿಗೆ ಅಂಗನವಾಡಿ ಸಹ ಅಂಗನವಾಡಿ ಸಂಸ್ಥೆಯ ವತಿಯಿಂದ ಧನ್ಯವಾದಗಳು. ಸದಾಶಿವ್ ಕಾರ್ವಿ, ಅಂಬಿಕಾ ಕಾರ್ವಿ ಮತ್ತು ವಿದ್ಯಾಭಿಮಾನಿಗಳೊಬ್ಬರು ಮತ್ತು ಅಕ್ಷಯ್ ಕಾರ್ವಿ ಇವರೆಲ್ಲರಿಗೂ ಸಹ ಈ ಶುಭ ಸಂದರ್ಭ.
ಬನ್ನಿ ರಾವಣ, ಬನ್ನಿ ಬನ್ನಿ ಬನ್ನಿ. ಈಗ ಬಪ್ಪದ ಕಾಣ್ಲೇ ಇಲ್ಲ, ಸಾರಿ, ಕಾಣ್ಲೇ ಇಲ್ಲ.
गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंग विंध्य हिमाचल यमुना।